ಪಾಕಿಸ್ತಾನದ ಉಗ್ರರಿನ ವಿರುದ್ಧ ಹೋರಾಟದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬೊಕ್ಕ ಅವೆತ ದುಂಬರಿನ ಹೋರಾಟ ಯಶಸ್ವಿ ಆವಡ್, ನಮ್ಮ ಸೈನಿಕರಿಗೂ ದಾಲ ತೊಂದರೆ ಆವಂದೆ ಉಗ್ರರೆನ ನಿರ್ಮೂಲ ಆವಡ್ ಪಂಡದು ಮಾಗಣಿ ದೇವಸ್ಥಾನ ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನಡ್ ಗುರುವಾರ ರಾತ್ರಿ ವಿಶೇಷ ಪೂಜೆ ಸಂದಾಯರು.
ಆಯುರ ಆರೋಗ್ಯ ಆನಂದ ಐಶ್ವರ್ಯನ ಕೊರ್ದು ಚೈತನ್ಯ ಬಲನ ಕೊರ್ದು ಶತ್ರು ಹಿಮ್ಮೆಟ್ಟೆ ಸೇರಿ ಬೋಡಿಂತಿಚ್ಚಿ ಚೈತನ್ಯನ ಕೊರ್ದು ವಾ ಒಂಜಿದು ದುರಿತಲ ಬರಂದಿ ಲೆಕ್ಕನೆ ರಕ್ಷಣೆ ಮಾಡ್ತದೆ. ದೇಶನು ಕ್ಷೋಭರಹಿತವಾದ ಎಡ್ಡೆ ರೀತಿಯಲ್ಲಿ ನಡಪಾವದು ಕೊರಡು. ಮಾತ ಜವಾಬ್ದಾರಿ ಅಕ್ಲೆಗೆ ಉಂಟು. ಜನ ಜವಾಬ್ದಾರಿಯನ್ನು ಮಾತ ಸರಿಯಾದ ನಿಭಾವಣೆ ಮಲ್ಪರೆ ದೇವರ ಅಕ್ಲೆಗೆ ಮಾತ ರೀತಿಯ ಅನುಕೂಲ ಮಲ್ತದ ಕೊರಡನ್ನು ದೇವರ ಪ್ರಾರ್ಥನೆ. ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹಕಾರಕಂ ಏಕವದಾಂ ನೇತಾಂ ಶ್ರೀಕಾರಾಯ ನಮೋ ನಮಃ. ದೀಪ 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 ಒಂದಿಂದ ಕೊಡು.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ಶ್ರೀ ಸೋಮನ ದೇವರ ಪಾದಾರಕ್ಕೆ ಗೋವಿಂದ ಹರಿ ಗೋವಿಂದ. ಶ್ರೀ ಸೋಮನ ದೇವರ ಪಾದಾರಕ್ಕೆ ಗೋವಿಂದ ಹರಿ ಗೋವಿಂದ. ಶ್ರೀ ಸೋಮನ ದೇವರ ಪಾದಾರಕ್ಕೆ ಗೋವಿಂದ ಹರಿ ಗೋವಿಂದ.
ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆದ ಆದೇಶ ಪ್ರಕಾರ ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನಡ್ ವ್ಯವಸ್ಥಾಪನಾ ಸಮಿತಿ ಬೊಕ್ಕ ಪರಿಸರದ ಭಕ್ತ ಬಂಧುಲೆನ ಉಪಸ್ಥಿತಿಡ್ ಈ ಪೂಜೆ ನಡತಂಡು. ಪೂಜೆರ್ದು ಬೊಕ್ಕ ಪಾತೆರ್ನ ಪರಿಸರದ ಪ್ರಮುಖರು ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ, ಪಾಕಿಸ್ತಾನದ ಉಗ್ರರನ ವಿರುದ್ಧದ ಆಪರೇಷನ್ ಸಿಂಧೂರ ಯಶಸ್ವಿಯಾತಂಡು. ಹೋರಾಟ ನನಲ ದುಂಬರಿಯೊಂದುಂಡು. ಉಗ್ರರನ ಸಂಪೂರ್ಣ ನಾಶ ಆವಡ್, ನಮ್ಮ ಸೈನಿಕರ್ನ ಮನೋಬಲ ಆತ್ಮಸ್ಥೈರ್ಯ ಹೆಚ್ಚಾವಡ್ ಪಂಡದು ಪ್ರಾರ್ಥನೆ ಮಲ್ತದು ಪೂಜೆ ಸಂದಾದ ಪಂಡ ತೆರಿಪಾಯರು.
ವಿಶೇಷವಾಗಿ ಒಂಬತ್ತು ಮಾಗಣೆ ಒಡೆಯನಾದಂಥ ಶ್ರೀ ಸೋಮನಾಥ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುವಂಥದ್ದು. ಏನು ನಮ್ಮ ಉಗ್ರಗಾಮಿಗಳು ನಮ್ಮ ದೇಶದ ಮಾತೆಯರ ಮಾತೆಯರ ಸಿಂಧೂರವನ್ನು ಅಳಿಸುವಂತಹ ಸುಮಾರು ಇಪ್ಪತ್ತಾರು ಜನರನ್ನು, ಅಮಾಯಕರನ್ನು, ನಮ್ಮ ಹಿಂದೂಗಳನ್ನು ಏನು ಉಗ್ರರು ಧರ್ಮವನ್ನು ಕೇಳಿ ಮೊನ್ನೆ ಅವರನ್ನು ನಾಶ ಮಾಡಿದ್ದಾರೆ. ಆ ಮಾ ಆ ಹುತಾತ್ಮರಾದಂತಹ ಅವರ ಮನೆಯವರ ಸಿಂಧೂರವನ್ನು ಅಳಿಸಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ದುಃಖವು ಎಲ್ಲ ದೇಶದ ನಾಗರಿಕರು ಇದನ್ನು ಬಹಳ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಕೂಡ ನಾವು ಬಹಳ ನೊಂದಿದ್ದೇವೆ. ಇದಕ್ಕೆ ತಕ್ಕ ಶಾಸ್ತಿಯನ್ನು ನಮ್ಮ ಕೇಂದ್ರ ಸರ್ಕಾರದ ರಕ್ಷಣಾ ಪಡೆ, ಕೇಂದ್ರ ಸರ್ಕಾರದ ಸರ್ಕಾರದಿಂದ ರಕ್ಷಣಾ ವ್ಯವಸ್ಥೆಯು ತಕ್ಕ ಉತ್ತ ಉತ್ತರವನ್ನು ನೀಡಿದೆ. ನಿನ್ನೆ ನಿನ್ನೆಯ ಮೊನ್ನೆಯ ತಡರಾತ್ರಿ ಒಂದು ಗಂಟೆ ಸುಮಾರಿಗೆ ಆ ಉಗ್ರ ನೆಲೆಗಳನ್ನು ಹುಡುಕಿ ಹುಡುಕಿ ಅವರನ್ನು ಸದೆಬಡಿಯುವಂಥ ಕೆಲಸವನ್ನು ಆಪರೇಷನ್ ಸಿಂಧೂರ ಎನ್ನುವ ಹೆಸರಲ್ಲಿ ಮಾಡಿದ್ದಾರೆ. ವಿಶೇಷವಾಗಿ ಯಾವ ನಾಗರಿಕರನ್ನು ಕೂಡ ನಾವು ನಮ್ಮ ರಕ್ಷಣಾ ಪಡೆ ಹತ್ಯೆ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಆದರೆ ನಮ್ಮ ಅಮಾಯಕರನ್ನು ಯಾರು ಕೊಂದಿದ್ದಾರಾ, ಇದಕ್ಕೆ ಮುಂದೆ ಕೂಡ ಕೊಂದಿದ್ದಾರಾ, ಅವರನ್ನು ಹುಡುಕಿ ಹುಡುಕಿ ಹೊಡೆದಾಕುವಂಥ ಕೆಲಸವನ್ನು ನಮ್ಮ ರಕ್ಷಣಾ ಪಡೆ ಮಾಡಿದೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದ ಆ ರಕ್ಷಣಾ ಪಡೆ ಮಾಡಿದೆ. ವಿಶೇಷವಾಗಿ ಅವರಿಗೆ ನಾವು ಈ ಸಂದರ್ಭ ಅಭಿನಂದನೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಮುಂದೆ ಕೂಡ ಮುಂದೆ ಕೂಡ ಏನು ಹೋರಾಟ ಆಗ್ತಾ ಇದೆಯಾ, ಮುಂದೆ ಕೂಡ ನಮ್ಮ ದೇಶದ ಸೈನಿಕರು, ನಮ್ಮನ್ನು ರಕ್ಷಣೆ ಮಾಡುವ ಸೈನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ನಮ್ಮ ದೇಶಕ್ಕೆ ಜಯ ಆಗಬೇಕು. ಇನ್ನೂ ಕೂಡ ಇರುವಂಥ ಎಲ್ಲ ಉಗ್ರರು ಕೂಡ ಹತರಾಗಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು, ಅಮಾಯಕರನ್ನು ಕೊಲ್ಲುವಂಥ ಕೆಲಸವನ್ನು ಮಾಡಬಾರ್ದು ಅನ್ನುವಂಥ ಪ್ರಾರ್ಥನೆಯನ್ನು ನಮ್ಮ ಈ ಮಾಗಣೆ ಒಡೆಯನಾದ ಶ್ರೀ ಸೋಮನಾಥನ ಕ್ಷೇತ್ರದಲ್ಲಿ ಸೋಮದೇವತೆ ಮಾಡಿದ್ದೇವೆ. ಆ ಎಲ್ಲ ಭಾರತೀಯ ಯೋಧರಿಗೆ ಸಂಪೂರ್ಣ ರಕ್ಷಣೆಯನ್ನು ಸೋಮನಾಥ ದೇವರಲ್ಲಿ ಕೊಡಲಿ ಅಂತ ನಾವೆಲ್ಲ ವ್ಯವಸ್ಥಾಪನಾ ಸಮಿತಿಯವರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಹಿಂದ್,
ವ್ಯವಸ್ಥಾಪನಾ ಸಮಿತಿ ಸದಸ್ಯರು ದೀಪಕ್ ಪಿಲಾರ್, ಪರಿಸರದ ಪ್ರಮುಖರು ಭಾಸ್ಕರ್ ಗಟ್ಟಿ, ದೇವಸ್ಥಾನದ ಮ್ಯಾನೇಜರ್ ರಮನಾಥ್ ಬಂಗೇರ ಆಪರೇಷನ್ ಸಿಂಧೂರದ ಯಶಸ್ಸುಗಾದ, ಉಗ್ರರನ ನಾಶಗಾದ, ದೇಶದ ಗೆಲ್ಮೆಗಾದ ಶ್ರೀ ಸೋಮನಾಥಗ್ ವಿಶೇಷ ಪೂಜೆ ಸಂದಾದ ಪಂಡು ತೆರಿಪಾಯರು.
ಸೋಮನಾಥ ಸೋಮನಾಥ ದೇವರನ್ನ ಈ ಹೊತ್ತು ಸ್ಮರಿಸುತ್ತಾ ಒಂದು ದೊಡ್ಡ ಒಂದು ಇವತ್ತಿನ ಒಂದು ಕಾರ್ಯಕ್ರಮ ಏನಂದರೆ, ನಮ್ಮ ಇಡೀ ಭಾರತ ದೇಶದಲ್ಲಿ ಹುತ ಇಪ್ಪತ್ತಾರು ಜನರಿಗೆ ಒಂದು ಮೊನ್ನೆ ಆದಂಥ ಒಂದು ಹುತಾತ್ಮ ಆದಂಥ ಒಂದು ಘಟನೆ. ಈ ಘಟನೆಗೆ ಕೇಂದ್ರ ಸರ್ಕಾರ ಮತ್ತು ರಕ್ಷಣಾ ಇಲಾಖೆ ಎಲ್ಲ ಸೇರಿಕೊಂಡು ಸಿಂಧು ಆಪರೇಷನ್ ಸಿಂಧೂರ ಅಂತ ನಾಮಕರಣ ಮಾಡಿ ಅದನ್ನು ಮೊನ್ನೆ ರಾತ್ರಿ ರಕ್ಷಣಾ ಇಲಾಖೆ ರಕ್ಷಣಾ ಒಂದು ಪಡೆ ಹೋಗಿ ಮಾಡಿದಂಥ ಕೆಲಸ ಈ ಒಂದು ನಮ್ಮ ಇಡೀ ಭಾರತ ದೇಶ ಹೆಮ್ಮೆ ಪಡುವಂಥ ಕೆಲಸವಾಗಿದೆ. ಅದಕ್ಕಾಗಿ ನಾವು ಕರ್ನಾಟಕ ಸರ್ಕಾರ ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರ ಮಾಡಿ ಆ ಯೋಧರಿಗೆ ಇನ್ನಷ್ಟು ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿಕೊಂಡು ನಮ್ಮ ಈ ಸೋ ಸೋಮನಾಥ ದೇವರು ಅವರಿಗೆ ಇನ್ನಷ್ಟು ಶಕ್ತಿ ಕೊಟ್ಟು ಇನ್ನು ಎಷ್ಟು ಉಗ್ರರಿದ್ದಾರೆ ಅವರನ್ನು ಸದೆ ಬಡಿಯುವಂಥ ಕಾರ್ಯಕ್ರಮ ನಮ್ಮ ರಕ್ಷಣಾ ಇಲಾಖೆ ಮಾಡಲಿ ಅಂತ ಹೇಳಿಕೊಂಡು ಈ ದೇಶಕ್ಕೆ ಇನ್ನಷ್ಟು ನಮ್ಮ ದೇವರೆಲ್ಲ ರಕ್ಷಣೆ ಮಾಡಿಕೊಂಡಿರಲಿ ಅಂತ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
ಭಾರತ್ ಮಾತಾ ಕಿ
ಜೈ.
ಸೋಮನಾಥ ದೇವರನ್ನು ದುಂಬುದಿ ಒಂದು ಅಂಚನೆ ನಮ್ಮ ಕೇಂದ್ರ ಸರ್ಕಾರ ದಿಟ್ಟ ಒಂಜಿ ನಿರ್ಧಾರ ದೆತ್ತದು ನಮ್ಮ ಯೋಧರಿಗೆ ಸಂಪೂರ್ಣ ಸಹಕಾರ ಕೊರ್ದು ಬೆಂಬಲ ಕೊರ್ದು ನಿಕ್ಲಿಗೆ ಎಂಚ ಬೋಡು ಅಂಚ ನಿಕುಲು ದೇಶನ ರಕ್ಷಣೆ ಮಲ್ಪಲೆ ಒಂದು ಕೊರ್ತುನ ಮೋದಿಜಿಗೆ ಬಕ್ಕ ಅಂಚನೆ ಇಂಕಲ್ನ ಇಡೀ ಆರ್ಮಿ ಅಂಚನೆ ನೇವಲ್ ಅಂಚನೆ ಏರ್ಫೋರ್ಸ್ ಮಾತಾ ಒಂಜಿ ತಂಡದಕುಲು ಬಾರಿ ಪೊರ್ಲುದ ಬೇಲೆ ಮಲ್ತೇರು. ಐನು ನಮ್ಮ ಮೆಚ್ಚುಡೈನ ಬೇಲೆ ಅಂಚಾದ ಉಪ್ಪುನಾಗ ಪ್ರತಿ ಒಂಜಿ ನಮ್ಮ ಇತ್ತ ಇತ್ತನ ಇಲ್ಲಿ ಜೋಕುಲೆಗ್ಲ ಆ ದೇಶದ ಬಗ್ಗೆ ನಮ್ಮ ಆಯ್ತಾ ಕಾಲೇಜಿದ ಎಂಚಿನ ಉಂಡು ಐನ ಮಾತು ತೆರಿಪಾದು ಮುಂದೆಗ್ಲ ಈ ಜೋಕುಲು ನನ್ನಲ ದೇಶ ರಕ್ಷಣೆಗೆ ಬೋರ್ಡ್ ಬಂದು ಎನ್ನ ಒಂಜಿ ಕಲಕಲಿದ ವಿನಂತಿ. ಜೈ ಹಿಂದ್,
ಜೈ ಹಿಂದ್.
ಪಹಲ್ಗಾಂವ್ ಘಟನೆ ನಮಗೆಲ್ರಿಗೂ ತಿಳಿದಂಥ ವಿಚಾರ. ಅದಕ್ಕೆ ಪ್ರತೀಕಾರವನ್ನು ತೀರಿಸಬೇಕು. ಅಲ್ಲಿ ಮಡಿದಂಥ ಹುತಾತ್ಮ ಯೋಧರ ಹುತಾತ್ಮ ಯೋಧರೊಬ್ಬರಿದ್ದರು. ಅವರ ಮಡದಿಯ ಎದುರಲ್ಲೇ ಅವರನ್ನು ಗುಂಡಿಕ್ಕಿ ಕೊಂದಂಥ ಅಮಾಯಕರು, ಅವರನ್ನು ಸದೆ ಬಡಿಯುವಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಯಾರ ಕುಂಕುಮವನ್ನು ಅಳಿಸಿದ್ರೋ ಅದರ ನೆನಪಿಗಾಗಿ ಸಿಂಧೂರ ಎನ್ನುವಂಥ ಒಂದು ಕಾರ್ಯಾಚರಣೆಯನ್ನು ನಡೆಸಿ ಎಲ್ಲ ಉಗ್ರರನ್ನು, ಈಗಾಗಲೇ ಸಾಧಾರಣ ತಿಳಿದಂತೆ ಎಂಬತ್ತು ಉಗ್ರರನ್ನು ಕೊಂದಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಹಾಗೆ ಇನ್ನಷ್ಟು ಈಗ ದಾಳಿಗಳು ನಡೆಯುತ್ತಾ ಇದ್ದಾವೆ. ಈ ಎಲ್ಲ ಕಾರ್ಯಗಳಿಗೆ ನಮ್ಮ ಸೇನೆ ಸರ್ವ ಸನ್ನ ಸನ್ನದ್ಧರಾಗಿ ನಮ್ಮ ಪ್ರಾಣದ ಆಸೆಯನ್ನು ಬಿಟ್ಟು ನಮ್ಮ ದೇಶವನ್ನು ಕಾಯುವಂಥ ಒಂದು ಮಹಾನ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಯೋಧರಿಗೆ ಪರಮಾತ್ಮನು ಶಕ್ತಿಯನ್ನು ನೀಡಲಿ ಎನ್ನುವ ಉದ್ದೇಶದಿಂದ ನಮ್ಮ ರಾಜ್ಯ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆಯ ವತಿಯಿಂದ ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನು ಮಾಡಿ ದೇವರ ಅನುಗ್ರಹ ಅನುಗ್ರಹ ಆ ಯೋಧರಿಗೆ ತಲುಪಬೇಕು ಎನ್ನುವಂಥ ಒಂದು ಅಭಿಲಾಷೆಯನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಇಂದು ನಡೆದಂಥ ಈ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪತ್ರಕರ್ತರಿಗೆ, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಿಗೆ ಹಾಗೂ ಸಾರ್ವಜನಿಕ ಬಂಧುಗಳಿಗೆ ದೇವಸ್ಥಾನದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನು ಮುಂದೆ ಕೂಡ ಅವರಿಗೆ ಯೋಧರಿಗೆ ಮುನ್ನಡೆಯುವಂಥ ಶಕ್ತಿ ಪರಮಾತ್ಮ ಕೊಡಲಿ. ನಮ್ಮ ಯಶಸ್ ಕಾರ್ಯಾಚರಣೆ ಯಶಸ್ವಿಯಾಗಿ ಎಲ್ಲ ಯೋಧರು ಯಾವುದೇ ಪ್ರಾಣಾಪಾಯ ಇಲ್ಲದೆ ಪಾರಾಗಿ ಬರಲಿ ಎಂದು ಮತ್ತೊಮ್ಮೆ ನಾವು ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ
ಜೈ! ಜೈ! ಜೈ!